Friends, welcome back to my channel. Good evening. ಈಗ ನೋಡ್ರಿ, ಸಾಯಂಕಾಲ ಎಷ್ಟು 4 ಗಂಟೆಗೆ ಅದ. ಮಾರ್ನಿಂಗ್ ಡ್ಯೂಟಿದು ಹೋಗಿ ಬಂದೆ. ನೆಕ್ಸ್ಟ್ ನೋಡ್ರಿ, ಮತ್ತೆ ಬ್ಯಾಕ್ ಟು ಬಾಗೇವಾಡಿ ನೋಡ್ರಿ. ಬಾಗೇವಾಡಿ ಹೊಂಟಿನಿ, ಯಾಕಂದ್ರೆ ನಾಳೆ ಶಿಲ್ಪಾರ ಮನೆ ಓಪನಿಂಗ್ ಐತಿ. ಹಂಗಾಗಿ ಆಕಿ ಮುತ್ತೈತನಕ್ಕೆ ಹೋಗ್ಯಾಳ ನೋಡ್ರಿ. ಮಾರ್ನಿಂಗ್ ಡ್ಯೂಟಿ ಮುಗಿಸ್ಕೊಂಬಂದೆ. ಲೀವ್ ಅಂತೂ ಇಲ್ಲ ನೋಡ್ರಿ. ಇವತ್ತು ಡ್ಯೂಟಿ ಮುಗಿಸ್ಕೊಂಡು ಹೊಂಟೀನಿ. ನೆಕ್ಸ್ಟ್ ನಾಳೆ ಡ್ಯೂಟಿ ಅಂತ ಬರಬೇಕು ನೋಡ್ರಿ. ಒಬ್ಬಾಕಿನ ಹೊಂಟೀನಿ. ನಮ್ಮ ಅಣ್ಣ, ನಮ್ಮ ಅಣ್ಣನ ಫ್ರೆಂಡ್ ಕಾರ್ ತೊಗೊಂಬಂದಾರ, ಅವ್ರು ಕೂಡ ಹೊಂಟೀನಿ ನೋಡ್ರಿ. ನಮ್ಮ ಮನೆಯವ್ರು ಬಿಡಾಕ್ ಬರತ್ತಾರ. ಬರ್ರಿ ಹೋಗುಂ ಪಟ್ ಪಟ್, ಟೈಮ್ ಆಗೈತಿ. ಈಗ ನಮ್ಮ ಅಣ್ಣ ವೇಟ್ ಮಾಡತ್ತಾನ.
ಈಗ ನೋಡ್ರಿ ಹೊಂಟಿವಿ. ನಮ್ಮ ಮನೆಯವರು, ನಾನು, ಚಿನ್ನು ಕುಡಿ ನಮ್ಮ ಮೆಸ್ಸಿಗೆ ಹೋದೆ. ಅಲ್ಲಿಂದ ಮನೆಯವರು ನನ್ನ ಸ್ಕೂಟಿ ತೊಗೊಂಡು ನಂಗೆ ಬಿಡಾಕೆ ಬಂದ್ರೆ ನೋಡ್ರಿ. ಯಾಕಂದ್ರೆ ನಮ್ಮ ಅಣ್ಣ ಕಾರ್ ತೊಗೊಂಡು ನಮ್ಮ ಸರ್ ಮನ್ಯಾಗ ನಿಂತಿನಂತಂದ ನೋಡ್ರಿ. ಇಲ್ಲಿ ವೇಟ್ ಮಾಡಾಕತ್ತಿದ್ದಾರೆ ನಮ್ಮ ಅಣ್ಣ, ನನ್ನ ಫ್ರೆಂಡ್. ನೋಡ್ರಿ, ಇಲ್ಲಿ ಮಾವ ಅಳಿಯಂದು ಸ್ಟಾರ್ಟ್ ಆಯ್ತು. ಇಬ್ಬರು ಭೇಟಿ ಆದ್ರೆ ಸಾಕು ನೋಡ್ರಿ, ಪ್ರೀತಿ ಜೋರು ಬಂದ್ಬಿಡ್ತೈತಿ. ಅವ ಚಿನ್ನು ಬರತನತ್ತೆ ಅನ್ಕೊಂಡಿದ್ದೆ ನಮ್ಮನ್ನ, ಬಟ್ ಅವನಿಗೆ ನಾ ಚಿನ್ನು ಬಿಟ್ಟು ಹೊಂಟಿ ನೋಡ್ರಿ. ಯಾಕಂದ್ರೆ ನಾಳೆ ಸ್ಕೂಲ್ ಐತಿ, ಅವ್ನು ಬರೀ ಸ್ಕೂಲ್ ಬಿಡ್ಸೋದೇ ಆಗತ್ತೆ, ನಮ್ಗೆ ಏನಾರ ಕೆಲಸದ ಹೋಗೋದು ಬರೋದು ಆಗತ್ತೆ. ಹಾಗಾಗಿ ಅವನಿಗೆ ಬಿಟ್ಟು ಹೋಗ್ಬೇಕಂತೇಳಿ ಅವ್ರ ಪಪ್ಪ ವಾಪಸ್ ಕರ್ಕೊಂಡು ಹೊಂಟ ನೋಡ್ರಿ ಚಿನ್ನುಗ. ಅವೇನು ಅಳಂಗಿಲ್ಲ ನೋಡ್ರಿ, ನಾವು ಬಿಟ್ರೆ ಅದು ಸುಮ್ಮ ಹೋಗ್ತಾನೆ ನೋಡ್ರಿ. ಇಲ್ಲಿ ಬಾಯ್ ಮಾಡತ್ತಾನ, ಹೋ ಬಾ ಅಮ್ಮ ಅಂತೇಳಿ.
One hour later.
ನೋಡ್ರಿ, ಬಂತು ಬಾಗೇವಾಡಿ. ಹೆಂಗೆ ಗೊತ್ತ, ಕಾರೊಳಗೆ ಹೆಂಗೆ ಬಂದೇವು ಗೊತ್ತೇ ಆಗಲಿ ನೋಡ್ರಿ. ಒಂದು 40 ಮಿನಿಟ್ಸ್ ಆಗಿರ್ಬೇಕು ಅಷ್ಟೇ. ಬಸ್ಸಿಗಾದ್ರೆ ಗುದ್ದಾಡ್ಕೊಂಡು ಹಂಗೆ ಹಿಂಗಾಗಿ 1 ಅವರ್ ಆಗ್ತಿತ್ತು. ಬಸ್ ಕಾರೊಳಗೆ ಬಂದೇವು ಅಂತೇಳಿ ಗೊತ್ತಾಗಲಿ ನೋಡ್ರಿ. 40 ಮಿನಿಟ್ಸ್ ಆಯಿತು, ಬಂದ್ವಿ. ಆ್ಯಕ್ಚುಲಿ ಏನು ಹೇಳ್ಬೇಕಂದ್ರೆ ನಮ್ಮ ಮಮ್ಮಿಗೆ ಗೊತ್ತೇ ಇಲ್ಲ ನೋಡ್ರಿ ನಾವು ಊರಿಗೆ ಬರೋದು. ನಾ ಸಡನ್ನಾಗಿ ಶಿಲ್ಪನ ಜೊತೆ ಮಾತಾಡ್ಕೊಂಡ, ಶಿಲ್ಪ ಇಲ್ಲ ನಾ ಬರೋದಾಗಲ್ಲ ಅಂತಂದೆ. ಆಕಿ ಇಲ್ಲ, ಹೆಂಗಾರ ಮಾಡಿ ಟ್ರೈ ಮಾಡತ್ತಾರ, ನಾನು ಹ್ಞೂ ಅಂದಿದ್ದು. ನಮ್ಮ ಮಮ್ಮಿಗೆ ಗೊತ್ತೇ ಇಲ್ಲ ನೋಡ್ರಿ ನಾವು
ಈಗ ನೋಡ್ರಿ, ಬಾಗೇವಾಡಿಗೆ ಬಂದೆ. ಟೈಮ್ ನೋಡ್ರಿ ಎಷ್ಟು, 6 ಗಂಟೆ ಆಯಿತು. ಆ್ಯಕ್ಚುಲಿ ಜಲ್ದಿ ಬಂದೆ ನೋಡ್ರಿ, ಯಾಕಂದ್ರೆ ಕಾರ್ ಒಳಗೆ ಬಂದೆ. ನಮ್ಮ ಅಣ್ಣ, ನಮ್ಮ ನನ್ನ ಫ್ರೆಂಡ್ ಬರತ್ತಿದ್ರು. ಹಾಗೆ ಬಾ ಅನ್ನೋಣ ಅವ್ರು ಕೂಡ ಬಂದೆ ನೋಡ್ರಿ. ಬರೀ ನಮ್ಮ ಮಮ್ಮಿಗಂತೂ ಏನೂ ಗೊತ್ತೇ ಇಲ್ಲ, ಫುಲ್ ಸರ್ಪ್ರೈಸ್ ನೋಡ್ರಿ. ನಾ ಬರೋದು ನೋಡೋಣ ಫುಲ್ ಗಾಬರಿ ಆಗ್ಬಿಟ್ಟಾಳ ಮಮ್ಮಿ, ಯಾಕೆ ಬಂದಿರುತ್ತೆ. ನಾ ಏನೂ ಹೇಳೇ ಇಲ್ಲ ಆ್ಯಕ್ಚುಲಿ. ನಾ ಜಸ್ಟ್ ಶಿಲ್ಪನ ಜೊತೆ ಮಾತಾಡಿಕೊಂಡು ಡೈರೆಕ್ಟ್ ಬಂದ್ಬಿಟ್ಟು ನಮ್ಮ ಅಣ್ಣನ ಜೊತೆ. ಹಾಗಾಗಿ ನಮ್ಮ ಮಮ್ಮಿ ಫುಲ್ ಸರ್ಪ್ರೈಸ್ ಆಗ್ಬಿಟ್ಟಾಳೆ, ಎದಕ್ಕೆ ಬಂದ ಅಂತೇಳಿ. ಬರ್ರಿ, ಸ್ವಲ್ಪ ಫ್ರೆಶ್ ಅಪ್ ಆಗೋಮಂತ. ನೋಡ್ರಿ, ಫ್ರೆಶ್ ಅಪ್ ಆಗಿ ಸ್ವಲ್ಪ ಚಾ ಮಾಡತ್ತೀನಿ ನೋಡ್ರಿ. ಇಲ್ಲಿ ಚಾ ಮಾಡಿ ಆಲ್ರೆಡಿ. ಈಗ ನಮ್ಮ ಅಮ್ಮಿಗೆ ಇಟ್ಕೊಡೋಂಬರ್ರಿ. ನಿಂಗೆ ಗೊತ್ತೇ ಇಲ್ಲಲ್ಲ ಬರೋ ಸರ್ಪ್ರೈಸ್ ಇಲ್ಲ.
ಎಲ್ಲ ಶುಕ್ರವಾರ ದಿವಸ ನೀವು ಬರಾಕಿ ಬರ್ತೀನಿ ಕಡೆ ಶುಕ್ರವಾರ.
ಸರ್ಪ್ರೈಸ್ ಆಗಿ ಬಂದೆ.
ಗಾಬರಿ ಬಿಟ್ಟಿನ ಒಮ್ಮೆ.
ನಾ ಅದೇನಾತೀನಿ. ಇಲ್ಲಿ ನೋಡ್ರಿ, ನಮ್ಮ ಮನೆ ಹತ್ರ ಗ್ರಾಮ ದೇವತೆ ದೇವಸ್ಥಾನ ಐತಿ. ಲಾಸ್ಟ್ ಟೈಮ್ ವ್ಲಾಗ್ ಒಳಗೆ ನೋಡ್ಬೇಕಂತ ಯಾವ ಜಾತ್ರೆ ಇದು. ಇಲ್ಲಿ ಮಂಗಳವಾರಕ್ಕೊಮ್ಮೆ ನೋಡ್ರಿ ಕಂಪಲ್ಸರಿ ಇದು ಮಾಡ್ತಾರೆ, ಭಜನಾ ಮಾಡ್ತಾರೆ, ಮಂಗಳಾರತಿ ಮಾಡ್ತಾರೆ. ಹಾಗಾಗಿ ಇಲ್ಲಿ ಮಂಗಳವಾರ ಇತ್ತಲೆ ಹೆಂಗೂ ಹಂಗೆ ವಿಡಿಯೋ ಮಾಡ್ಕೊಂಡ್ ಬಂದೆ ನೋಡ್ರಿ. ಮಂಗಳಾರತಿ ಮಾಡತ್ತಿದ್ರು ಧರ್ಮವಾಗಿ.
ಈಗ ನೋಡ್ರಿ ನಾಷ್ಟಾ ಚಾ ಆಯ್ತು ನೋಡ್ರಿ. ನಾಷ್ಟಾ ಅಂದ್ರೆ ಚೋಡಾ ತಿಂದೆ. ನಮ್ಮ ಮಮ್ಮಿ ನೋಡ್ರಿ ಬೇಸರ ರೊಟ್ಟಿ ಮಸ್ತ್ ಮಾಡಿರ್ತಾಳೆ ನೋಡ್ರಿ ನಮ್ಮ ಮಮ್ಮಿ. ಫುಲ್ ಪ್ಯೂರ್ ತುಪ್ಪದಾಗ ಮಾಡಿರ್ತಾ, ಹಂಗಾಗಿ ಸ್ಪೆಷಲ್ ನೋಡ್ರಿ ನಮ್ಮ ಬಾಗೇವಾಡಿ ನಮ್ಮ ಮಮ್ಮಿಂದ ಕರ್ಚಿಕಾಯಿ ಎಲ್ಲದಕ್ಕಿಂತ ಫೇಮಸ್ ಅಂದ್ರೆ ಬೇಸರ ರೊಟ್ಟಿ ನೋಡ್ರಿ, ಮಸ್ತ್ ಮಾಡಿರ್ತಾ. ಹಂಗಾಗಿ ಚೋಡಾ ಚಾ ತಿಂದ್ವಿ. ಈಗ ನೋಡ್ರಿ ಚಿನ್ನನ್ ಬಿಟ್ಟು ಬಂದೀನಿ, ಮಿಸ್ ಮಾಡ್ಕೊಳತ್ತೀನಿ ಚಿನ್ನನ. ಇಲ್ಲಿಕಂದ್ ಇಷ್ಟೊತ್ತಿಗೆ ವಿಡಿಯೋ ಮಾಡಾಕಂದ್ರೆ ವಿಡಿಯೋ ಮಾಡಾಕೆ ಬಿಡ್ತಿಲ್ಲ ನೋಡ್ರಿ ಚಿನ್ನು. ಹಿಂದೆ ಬಂದ ಅಮ್ಮ ಹಂಗಾಯ್ತು, ಅಮ್ಮ ಹಿಂಗಾಯ್ತು ಅಂತ ತೆಲಿತಿದ್ದ ನೋಡ್ರಿ. ನೋಡ್ರಿ ನಿನ್ನೆ ಲೈವ್ ಬಂದಾಗ ಹೆಂಗೆಲ್ಲ ಕಾಡಾಕತ್ತಿದ್ದ, ಫುಲ್ ಓಡಾಡ್ತಿದ್ದ. ಇವ ಇಲ್ಲತ್ತೆ ಸಂಪ್ ಐತ್ ನೋಡ್ರಿ ಈಗ. ಮತ್ತೆ ಹೋಗ್ಬರ್ರಿ ಮ್ಯಾಕ್ ನೆಕ್ಸ್ಟ್ ಮಕ್ಕಳು. ಮತ್ತು ಟೈಮ್ ತಿರುಗಿ ನೋಡ್ರಿ 11:30 ಆಯಿತು. ಬರ್ಬೇಕಾದ್ರೆ ಲೇಟ್ ಆಯ್ತು ನೋಡ್ರಿ. ಡ್ಯೂಟಿ ಮುಗಿಸ್ಕೊಂಡು ಬಂದಿದ್ದೆ, ಮತ್ತು ಈವ್ನಿಂಗ್ ಏನು ಕೆಲಸ ಇರಲಿಲ್ಲ. ಹಾಗಾಗಿ ನಾಳೆ ಮನಿ ಶಾಂತಿ ಐತೆ ನೋಡ್ರಿ ಶಿಲ್ಪಾರ್ದು, ಹೇಳದ್ನಲ್ಲ ಆಗಲೇ. ಆ ಮನಿ ಶಾಂತಿಗೆ ಮುತ್ತತನ ಕೇಳಾಕಿ ಲೀವ್ ಏನು ತೊಗೊಂಡಿಲ್ಲ. ಡ್ಯೂಟಿ ಬೆಳಗ್ಗೆ ಡ್ಯೂಟಿ ಮುಗಿಸ್ಕೊಂಡು ಬಂದೀನಿ. ನೆಕ್ಸ್ಟ್ ನೋಡ್ರಿ ನಾಳೆ ಆಫ್ಟರ್ನೂನ್ ಡ್ಯೂಟಿ ಎಕ್ಸ್ಚೇಂಜ್ ಮಾಡ್ಕೊಂಡಿನಿ ಜಸ್ಟ್. ಮತ್ತು ಯಾಕಂದ್ರೆ ಮತ್ತೆ ಈಗ ನೆಕ್ಸ್ಟ್ ಫ್ರೈಡೇ ಇದು ಪೂಜಾ ಐತಲ್ಲ ಶುಕ್ರವಾರ ದಿವಸ, ಅವಾಗ ಲೀವ್ ತೊಗೋಬೇಕು. ನೆಕ್ಸ್ಟ್ ಮತ್ತು ಬಾಗೇವಾಡಿ ಜಾತ್ರೆನೂ ಬಂತು ನೋಡ್ರಿ. ನಮ್ಮೂರ್ದು ಬಾಗೇವಾಡಿ ಜಾತ್ರೆ ಆಗ ದೊಡ್ಡ ಜಾತ್ರೆ ಆಗುತ್ತೆ ಬಸವನ ಬಾಗೇವಾಡಿದ್ದು. ಆ ಜಾತ್ರೆಗೂ ಮತ್ತು ಲೀವ್ ಬೇಕಾಗತ್ತಂತೆ ಲೀವ್ ತೊಗೊಂಡಿಲ್ಲ, ಜಸ್ಟ್ ಡ್ಯೂಟಿ ಮಾಡ್ಕೊಂಡು ಬಂದೀನಿ. ಮತ್ತು ನೆಕ್ಸ್ಟ್ ಒಳ್ಳೆ ಡ್ಯೂಟಿಗೆ ಹೋಗ್ಬೇಕು ನೋಡ್ರಿ ವಾಪಸ್. ತೋರಿಸ್ತೀನಿ ಬರ್ರಿ. ನಮ್ಮ ಮನೆ ಮುಂದೆ ಶಿಲ್ಪಾರ್ ಮನೇಲಿ, ಅಲ್ಲಿ ಮನೆ ನೋಡಿರಿ ನೀವು, ಶಿಲ್ಪಾರ್ ಮನೆ ಎಲ್ಲೈತೆ ಅಂತೇಳಿ. ಇಲ್ಲಿ ಬಾಗೇವಾಡಿ ಒಳಗೆ ಹೊಸ ಮನೆ ಕಟ್ಸ್ಯಾರ, ಫುಲ್ ಲೈಟಿಂಗ್ ಗಿಟಿಂಗ್ ಜೋರು ಮಾಡ್ಸ್ಯಾರ. ಬಟ್ ಅದು ಸಿಂಪಲ್ ಮಾಡ್ಯಾರ ನೋಡ್ರಿ, ಯಾರಿಗೆ ಜಾಸ್ತಿ ಹೇಳಿಲ್ಲ. ಯಾವ ಥರ ಡೆಕೋರೇಷನ್ ಮಾಡ್ಯಾರ ತೋರಿಸ್ತೀನಿ, ನಾಳೆ ಫುಲ್ ತೋರಿಸ್ತೀನಿ. ಇವತ್ತು ಸುಮ್ಮ ಲೈಟಿಂಗ್ ಕತ್ಲೊಳಗೆ ಚಂದ ಕಾಣಿಸ್ತದಲ್ಲ, ಹಾಗಾಗಿ ಲೈಟಿಂಗ್ ತೋರಿಸ್ತೀನಿ ಬರ್ರಿ. ನಮ್ಮ ಕಡೆ ಅಂತೂ ಗೊತ್ತೇ ನಿಮಗೆ, ರಾತ್ರಿ ಆದ್ರೆ ನೋಡ್ರಿ ಮಲ್ಕೊಂಡೇ ಬಿಟ್ಟಿರ್ತಾರೆ ಎಲ್ಲರೂ. 8-9 ಗಂಟೆ ಆದ್ರೆ ನೋಡ್ರಿ ಮುಗೀತು, ಮಲ್ಕೊಂಡ್ಬಿಟ್ಟಿರ್ತಾರೆ ಎಲ್ಲರೂ, ಯಾರೂ ಹೆಚ್ಚಿರಲ್ಲ. ಅಲ್ಲಿನೂ ನಾವೇ ಜಾಸ್ತಿ ಹೆಚ್ಚಿರ್ತೀವಿ, ಇಲ್ಲಿನೂ ನಾವೇ ಜಾಸ್ತಿ ಹೆಚ್ಚಿರ್ತೀವಿ ನೋಡ್ರಿ. ಅಲ್ಲೈತೆ ನೋಡ್ರಿ ಗಿಡದ ಹತ್ರ, ಅದೇ ಶಿಲ್ಪಾರ್ ಮನಿ. ಅದು ಆ್ಯಕ್ಚುಲಿ ಗಿಡ ಐತಲ್ಲ, ಹುಂಚಿಕಟ್ಟಿ ಗಿಡದಿಂದ ಅದು ಫುಲ್ ಹಿಂಗೆ ಕತ್ಲು ಕಾಣತ್ತದ ನೋಡ್ರಿ. ಅದು ಅಷ್ಟು ಕ್ಲಿಯರಾಗಿ ಕಾಣಲಾಗೈತಿ ನೋಡ್ರಿ. ಎಲ್ಲರೂ ಮಲ್ಕೊಂಡಾರ. ಎಷ್ಟು 11:30 ಆಯ್ತು ಆ್ಯಕ್ಚುಲಿ, 9 ಗಂಟೆ 8 ಎಲ್ಲರೂ ಮಲ್ಕೊಂಡ್ಬಿಟ್ಟಿರ್ತಾರೆ ನೋಡ್ರಿ. ಇಲ್ಲಿ ಕಾಣಿಸ್ತೈತೆ ನೋಡ್ರಿ, ಇದೇ ಅವ್ರ ಮನೆ. ಈ ಸೈಡ್ ಒಂದು ಐತಿ, ಈ ಸೈಡ್ ಒಂದು ಕಟ್ಸ್ಯಾರ. ಗಿಡ ಐತಿ, ಹಾಗಾಗಿ ಫುಲ್ ಕತ್ಲು ಕಾಣತೈತಿ. ಗಿಡ ಇರ್ಲಿಕ್ಕೆ ಫುಲ್ ಅದು ಲೈಟಿಂಗ್ಸ್ ಅದು ಮಸ್ತ್ ಕಾಣಿಸ್ತದೆ ನೋಡ್ರಿ. ನಮ್ಮ ಮನೆ ಮುಂದೆ ಆಗತ್ತೆ ನೋಡ್ರಿ, ಇಲ್ಲಿ ರೋಡ್ ಆಗತ್ತೆ, ಈ ಥರ ರೋಡ್ ಐತಿ ಹಿಂಗೆ. ಇಲ್ಲಿ ನಮ್ಮ ಮನೆ ಅಂಗಡಿ ಐತಿ ನೋಡ್ರಿ. ಇವ ನೋಡ್ರಿ ದಿವ್ಯಾರ ತಮ್ಮ. ನೀವು ಆ್ಯಕ್ಚುಲಿ ಭಾಳ ಜನ ನೋಡಿಲ್ಲ ಕಾಣಿಸ್ತೈತಿ, ವೀರೇಶ್ ಅಂತೇಳಿ. ಧನುಷ, ದಿವ್ಯಾ ಮತ್ತು ನಮ್ಮ ಅಕ್ಕನ ಮಗ ಇವ ಒಬ್ಬ ನೋಡಿ. ಹಾಯ್ ಮಾಡಿ ವೀರೇಶ್. ಇವ ಲಾಸ್ಟ್ ನೋಡ್ರಿ, ಇವ ಎಲ್ಲೇ ಇರ್ತಾರ ಮಮ್ಮಿ ಮನ್ಯಾಗೆ. ಅವರಿಬ್ಬರು ಅಲ್ಲಿ ನನ್ನ ಕಡೆ ಇರ್ತಾರ. ಬರ್ರಿ ಈಗ ಮ್ಯಾಗ ಹೋಗೋ. ಮತ್ತು ನಮ್ಮ ಅಣ್ಣ ಏನು ಮಾಡಾಕತ್ತಾರ ನೋಡೋಮು. ಅವನ ಏನು ಮಲ್ಕೊಂಡ್ರಲ್ಲ ನಮ್ಮ ಅಣ್ಣನು, ನಮ್ಮ ಸಂಬಂಧ ಕಾಯಕತ್ತಾನ ಮ್ಯಾಗ. ಬಾ ಹೋಗು ಮ್ಯಾಗ, ನಾ ಹೋಲಿ ಮುಂದೆ. ಲೈಟ್ ಹಚ್. ಇಲ್ಲಿ ಬಂದ್ರೆ ಲೇಟಾಗಿ ಮಲ್ಕೊಳ್ಳೋದು, ಎಲ್ಲ ಕಡೆ ಲೇಟೇ ನೋಡ್ರಿ. ನಾವು ಅಲ್ಲಿ ಮಲ್ಕೊಳ್ಳೋದಾದ್ರೂ ಲೇಟೇ, ಇಲ್ಲಿ ಮಲ್ಕೊಳ್ಳೋದಾದ್ರೂ ಲೇಟೆ.
ನೋಡ್ರಿಲ್ಲ, ನಾನು ಮಕ್ಕೊಂಡಿಲ್ಲ, ನಾ ಟಿವಿ ಫೋನ್ ನೋಡ್ಕೊತ ಕೂತಾನ. ಫ್ರೂಟ್ ತಿನ್ನು ಬರ್ರಿ. ನೋಡ್ರಿ, ರಾತ್ರಿ 12 ಗಂಟೆ ಟೈಮ್. ಇಷ್ಟೊತ್ತನ ಹಣ್ಣು ತಿಂದ್ವಿ, ಊಟನೂ ಆಯ್ತು, ಎಲ್ಲ ಆಯಿತು. ಮ್ಯಾಗ ಒಂದು ಸ್ವಲ್ಪ ಫ್ರೂಟ್ಸ್ ತಿಂದ್ವಿ. ಇನ್ನೇನು ಮಲ್ಕೋತೀವಿ ನೋಡ್ರಿ. ಇವತ್ತು ನೋಡಿ ಯಾರಿಗೆಲ್ಲ ಇಷ್ಟ ಆಗೈತಿ, ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thanks for watching. Bye, good night.
The next day.
Hi friends, welcome back to my channel. ಇದೇ ಕಂಟಿನ್ಯೂ ಮಾಡಾಕತ್ತೀನಿ ನೋಡ್ರಿ, ನಿನ್ನೆ ವಿಡಿಯೋ ಜೊತೆ ಇದ್ನು. ಬೆಳಗ್ಗೆ ನೋಡ್ರಿ, ಈಗ 6:30 ಆಗೈತಿ. 6:30 7 ಗಂಟೆ ಆಗಕ್ಕೆ ಬಂದೈತೆ ನೋಡ್ರಿ. ಶಿಲ್ಪಾರ್ ಮನಿ ಶಾಂತಿ ಅಂತ ಹೇಳಿದ್ನಲ್ಲ, ಅವ್ರು ನೋಡ್ರಿ ಆಕಳ ಹೋಗ್ಸಾಕ್ತಾರೆ ಒಳಗೆ. ನಮ್ಮ ಕಡೆ ಏನೈತಿ ಮನಿ ಶಾಂತಿಗೆ ಇಲ್ಲಿ ಆಲ್ಮೋಸ್ಟ್ ಎಲ್ಲ ಕಡೆ ಇರ್ಬೋದು, ಗೊತ್ತಿಲ್ಲ ಹೇಳತ್ತೆ ನೋಡ್ರಿ. ಬೆಳಗ್ಗೆ ಏನೈತಿ, ಫಸ್ಟ್ ಅದು ಬೋರ್ ಪೂಜೆ ಮಾಡ್ಕೊಂಬಂದು ಆಮೇಲೆ ಆಕಳ ಒಳಗೆ ಹೊಕ್ಕಿಸ್ತಾರೆ ನೋಡ್ರಿ ಮನೆಯೊಳಗೆ. ಅದೇ ಮಾಡಾಕತ್ತಾರ ನೋಡ್ರಿ. ಈಗ ಬೋರ್ ಪೂಜೆ ಎಲ್ಲ ಮಾಡ್ಕೊಂಬಂದು ನೆಕ್ಸ್ಟ್ ಆಕಳ ಹೊಕ್ಸಾಕತ್ತಾರ. ಇನ್ನು ನಾವು ಮನೆಯೊಳಗೆ ಅದೀನಿ. ಅಲ್ಲಿ ನಮ್ಮ ಮನೆ ಮ್ಯಾಗೆ ನಿಂತು ವಿಡಿಯೋ ಕ್ಲಿಪ್ ತೊಗೊಳಕತ್ತೀನಿ ನೋಡ್ರಿ. ಅಲ್ಲಿ ಏನಾರ ಹೋಗೋದು ಲೇಟ್ ಐತೆ ಅಂತ ಹೇಳಿ ಇನ್ನು ಮನೆ ಎಲ್ಲ ಪೂಜಾದ ಆಗ್ಬೇಕು, ನಾ ಹೋಮ ಪೂಜೆ ಆಗ್ಬೇಕು ನೋಡ್ರಿ. ಎಲ್ಲ ಪೂಜೆಗಳು ಮುಗಿದ್ಮ್ಯಾಗ ಮುತ್ತೈತನ ಕೇಳ್ತಾರೆ. ಅಲ್ಲಿ ಮಟ್ಟ ನಮ್ಮ ಮನೆಯೊಳಗಿದ್ದೆ, ಇನ್ನು ನಂದು ರೆಡಿ ಆಗಿತ್ತಲ್ಲ, ಅದಕ್ಕೆ ಈಗ ಅಲ್ಲಿ ವಿಡಿಯೋ ಕ್ಲಿಪ್ ತೊಗೊಳಕತ್ತೀನಿ ನೋಡ್ರಿ. ಈಗ ಆಕಳ ಮ್ಯಾಗ ಹೋಗ್ಸಾಕತ್ತಾರ ನೋಡ್ರಿ. ಅದು ಸ್ಟೆಪ್ ಐತಿ, ಹಾಗಾಗಿ ಜಲ್ದಿ ಹೋಗಲಾಗೈತೆ ಅದು ಸ್ಟೆಪ್ ಮ್ಯಾಗ ಹತ್ತಿ. ಎಲ್ಲರೂ ಅದೇ ಪ್ರಯತ್ನ ಮಾಡಾಕತ್ತಾರ. ಅದಕ್ಕೆ ಅದಿಷ್ಟ ಇದು ಅದು ಮಾಡಿ ಒಳಗೆ ಕರ್ಯಾಕ ನೋಡ್ರಿ. ಇನ್ನು ಹೋಗುವಲ್ತು, ಎಲ್ಲರೂ ಯಾವಾಗ ಹೋಗ್ತಾರೆ ಅಂತ ಕಾಯಕತ್ತಾರ. ಫೈನಲಿ ಮ್ಯಾಗ ಹತ್ತಾಕತ್ ನೋಡ್ರಿ. ನೋಡ್ರಿ, ಹೋಯ್ತು ಒಳಗಡೆ. ಎಲ್ಲ ಥರ ಪದ್ಧತಿಗಳು ನೋಡ್ರಿ ನಮ್ಮ ಕಡೆ ಎಲ್ಲನೂ ಆಗಲೇಬೇಕು. ಬರ್ರಿ next.
Hi friends, welcome back to my channel. Good morning. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಸೂಪರ್ ಅದ್ರ ಅನ್ಕೋತೀನಿ ನೋಡ್ರಿ. ಇವತ್ತು ನೋಡ್ರಿ, ಬಾಗೇವಾಡಿಗೆ ಬಂದಿಲ್ಲ. ನಿನ್ನೆ ಫುಲ್ ಗಡಬಡ ಬಂದು ಮಲ್ಕೊಂಡಿದ್ವಿ. ರಾತ್ರಿ ಮಲ್ಕೋಬೇಕಾದ್ರೆ ಎಷ್ಟು 12:30 1 ಗಂಟೆ ಆಯ್ತು ನೋಡ್ರಿ. ಲೇಟಾಗಿ ಮಲ್ಕೊಂಡಿವಿ. ಈಗ ನೋಡ್ರಿ, ಎದ್ದು ಸ್ವಲ್ಪ ಕ್ಲೀನ್ ಅಂದ್ರೆ ಮಮ್ಮಿ ಒಬ್ಬರೇ ಇರ್ತಾರಲ್ಲ, ಹಾಗಾಗಿ ಸ್ವಲ್ಪ ಕ್ಲೀನಿಂಗ್ ಇತ್ತು. ಇಷ್ಟೊತ್ತನ ಎದ್ಬಿಟ್ಟು ಅದೇ ಮಾಡಿ ನೋಡ್ರಿ. ಎಲ್ಲ ಕ್ಲೀನಿಂಗ್ ಮಾಡೋದು, ಇದು ಮಾಡೋದು, 1 ಅವರ್ ಅದೇ ಆಯಿತು ನೋಡ್ರಿ. ಎಲ್ಲ ಕ್ಲೀನಿಂಗ್ ಮುಗ್ದೈತಿ ಈಗ. ಇದು ನೋಡ್ರಿ, ಎಷ್ಟು ಕ್ಲೀನಿಂಗ್ ಮಾಡಿದೆ. ಕಸದ ಹೊಡೆದು ಮಮ್ಮಿ ಒಬ್ಬರೇ ಇರ್ತಾರತ್ತ, ಹಾಗಾಗಿ ಎದ್ಬಿಟ್ಟು ಫಸ್ಟ್ ಕಸದೆಲ್ಲ ಹೊಡ್ಕೊಂಡು ಸ್ನಾನನೂ ಆಗೈತಿ ಈಗ ಆಲ್ರೆಡಿ. ಬಟ್ ಏನೋ ಫ್ರೆಶ್ ಅಪ್ ಆಗಿಲ್ಲ ನೋಡ್ರಿ. ಕೆಳಗೆ ಹೋಗಿ ಇದು ಮಾಡ್ಬರ್ತಕ್ಕಂತೇಳಿ ಇಲ್ಲಿ ಮ್ಯಾಗಿನ ರೂಮ್ನಾಗ ಇದ್ದೀನಿ. ಎಲ್ಲ ಬಟ್ಟೆ ತೊಳೆದೆ, ಎಲ್ಲ ಕಸ ಪರ್ಸಿ ಎಲ್ಲ ಮುಗೀತು ನೋಡ್ರಿ. ನೆಕ್ಸ್ಟ್ ಶಿಲ್ಪಾರ್ ಮನಿಶಾಂತಿ ಮತ್ತು ಅವ್ರು ಜಲ್ದಿ ಕರೆದ್ರಂದ್ರೆ ಮತ್ತೆ ಲೇಟ್ ಆಗುತ್ತೆ, ಏನೂ ಆಗಂಗಿಲ್ಲ ಅಂತೇಳಿ ಮಮ್ಮಿ ಅಂಗಡಿ ಒಳಗೆ ಕೂಡ್ತಾರೆ. ಹಂಗಾಗಿ ಜಾಸ್ತಿ ಆಗಂಗಿಲ್ಲ ನೋಡ್ರಿ ಏನು ಮಾಡೋದು ಅವರಿಗೆ. ಅದಕ್ಕೆ ಈಗ ಪರ್ಪೆಟ್ ಎಲ್ಲ ಮುಗಿಸ್ಕೊಂಡೆ ಬರ್ರಿ. ಈಗ ನೆಕ್ಸ್ಟ್ ಇವತ್ತಿನ ಡೈಲಿ ರೊಟೀನ್ ಏನೆಲ್ಲ ಆಗುತ್ತೆ ಕಂಟಿನ್ಯೂ ಆಗಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನೆಕ್ಸ್ಟ್ ಅವ್ರ ಮನೆ ಓಪನಿಂಗ್ ಹೋಗ್ತೀನಲ್ಲ, ಅಕ್ಕಿ ನಾಷ್ಟಾಕ್ ಬಾ, ನಾಷ್ಟಾಕ್ ಬಾ ಅಂತ ನೋಡ್ರಿ. ಬಟ್ ಇಂದ ಉಪವಾಸ ಐತ್ಲ ತಿಂಗಳೊಪ್ಪತ್ತ, ಈಗ ನಾಷ್ಟ ಮಾಡಿದ್ಮೇಲೆ ಆಮೇಲೆ ಮುತ್ತೈತನ ಕೂತ್ನಂದ್ರೆ ಏನು ಊಟನೇ ಹೋಗಂಗಿಲ್ಲ, ಊಟ ಮಾಡೋದು ಆಗಂಗಿಲ್ಲ. ನಂಗೆ ಅಷ್ಟು ಇಷ್ಟು ಜಲ್ದಿ ನಾಷ್ಟ ಮಾಡೋ ರೂಢಿನೂ ಇಲ್ಲ ನೋಡ್ರಿ. ಈಗ ಎಷ್ಟು 9 ಗಂಟೆ ಆಗೈತಿ. ಹಾಗಾಗಿ ಒಮ್ಮೆ ಊಟಕ್ಕೆ ಹೋದ್ರೆ ಆತಂತೇಳಿ ಬಿಟ್ಟಿನಿ. ಬರ್ರಿ ಕೆಳಗೆ ಹೋಗಿ ಮತ್ತು ಮಮ್ಮಿ ಏನು ಮಾಡತ್ತ ನೋಡು. ಮತ್ತೆ ನೋಡ್ರಿ, ಕೆಳಗೆ ಹೋಗೋಕ್ಕಿಂತ ಮುಂಚೆ ಇನ್ನೊಂದು ಕೆಲಸ ಐತಿ. ಸ್ವಲ್ಪ ಬಿಸಿನೀರು ಕಾಯಿಸ್ಕೊತೀನಿ, ಯಾಕಂದ್ರೆ ಈಗ ಮತ್ತೆ ಊಟನೂ ಮಾಡಂಗಿಲ್ಲ, ಅಂಕಮಟ್ಟ ಮುಗಿತೈತಿ ನೋಡ್ರಿ. ಸ್ವಲ್ಪ ಬಿಸಿನೀರು ಕಾಯಿಸ್ಕೊಂಡು ಕುಡಿದ್ನಂದ್ರೆ ಸಮಾಧಾನ ಆಗುತ್ತೆ ನೋಡ್ರಿ. ಅದ್ರಾಗ ಏನಾರ ಒಂದು ಸ್ವಲ್ಪ ನಿನ್ನೆ ಸ್ವಲ್ಪ ನೈಟ್ ಚೋಡ ತಿಂದೆಲ್ಲ, ಅದಕ್ಕೆ ಸ್ವಲ್ಪ ಗಂಟ್ಲು ನೋಡ್ರಿ ಬ್ಯಾನ್ ಆಗತೈತಿ. ಮೊದಲೇ ಆಲ್ರೆಡಿ ಕಫ ಇತ್ತು, ಏನಂತಾರೆ ಕಫ್ ಇತ್ತು, ಕಫಿಗೆ ಒಂದು ಸ್ವಲ್ಪ ಇದು ಆತಿತ್ತು.
ತೀರಾ ಇದಾಗ್ಬರ್ತದೆ. ಶಿಲ್ಪ ಅಂತೂ ಫುಲ್ ಓಡಾಡಕತ್ತಾಳ ನೋಡ್ರಿ, ಅಲ್ಲಿಂದ ಇಲ್ಲಿಗೆ, ಅಲ್ಲಿಂದ ಇಲ್ಲಿಗೆ.
ಈಗ ನೋಡ್ರಿ, ಬಿಸಿನೀರು ಕಾಸ್ಕೊಳಕತ್ತೀನಿ. ಇಲ್ಲೇ ಕಿಟಲ್ ಇತ್ತು ಮ್ಯಾಗ, ಹಂಗಾಗಿ ನಮ್ಮ ಅಣ್ಣನೂ ಡೈಲಿ ಬಿಸಿನೀರು ಕುಡಿತಾನೆ ನೋಡ್ರಿ. ಬೆಳಗ್ಗೆ ಎದ್ದ ತಕ್ಷಣ ಅವನಿಗೆ ಒಂದು ಗ್ಲಾಸ್ ಬಿಸಿನೀರು ಬೇಕು, ಅದಕ್ಕೆ ಅವನು ಕಾಯ್ಸ್ಕೊತಿರ್ತಾರೆ. ಇಲ್ಲೇ ಕಿಟಲ್ ಇತ್ತು, ಮತ್ತೆಲ್ಲಿ ಹೋಗಿ ಕೆಳಗೆ ಕಾಸ್ಕೊಳ್ಳ ಅಂತೇಳಿ. ಸ್ವಲ್ಪ ವಿಡಿಯೋದು ಎಡಿಟಿಂಗ್ ಕೆಲಸ ಇತ್ತು, ಮತ್ತು ಕೆಳಗೆ ಹೋದ್ರೆ ಆಗಂಗಿಲ್ಲ, ಮತ್ತೆ ರೆಡಿಯಾಗಿ ಅಲ್ಲೇ ಹೋಗೋದಾಗತ್ತೆ ತನಕ ಅಂತೇಳಿ ಇಲ್ಲೇ ಬಿಸಿನೀರು ಕಾಸ್ಕೊಂಡು ಕುಡ್ದೇ ಹೋದ್ರಾತಂತ ಕಾಸ್ಕೊಳಕಿಟ್ಟಿನಿ ನೋಡ್ರಿ. ಈಗ ಅದು ಟೇಬಲ್ ಮ್ಯಾಗ ಇಟ್ಟೀನಿ, ಹಾಗಾಗಿ ವಿಡಿಯೋ ಕ್ಲಿಯರ್ ಇಲ್ಲ ನೋಡ್ರಿ. ಹಿಂಗೆ ಅಪೋಸಿಟ್ ಆಗೈತಿ, ಲೈಟಿಂಗ್ಸಿಗೆ ಸರಿ ಬಂದಿಲ್ಲ. ನೀರು ಕಾಯ್ದು ನೀರು ಕುಡಿದು ಹೋಗೊಂಬರ್ರಿ ಕೆಳಗೆ. ಅಂದ್ರೆ ನೋಡ್ರಿ, ಕರೆಂಟ್ ಒಳಗಂದು ಕಿಟಲ್ ಒಳಗೆ ಜಲ್ದಿನೇ ನೀರು ಕಾಯ್ತಾವೆ ನೋಡ್ರಿ, ಭಾಳ ಟೈಮ್ ಹಿಡಂಗಿಲ್ಲ. ಮತ್ತು ಬೋಗಾನಿ ತೊಗೊಂಡು ಗ್ಯಾಸ್ ಒಳಗೆ ಕಾಸ್ಕೋದು ಲೇಟ್ ಆಗುತ್ತೆ, ಇಲ್ಲಾಂದ್ರೆ ಈಸಿ ಆಗತ್ತಂತ ಬರ್ರಿ ಬಿಸಿನೀರು ಕುಡಿಯಮಂತಿ.
ನೋಡ್ರಿ, ಒಂದು ಗ್ಲಾಸ್ ಬಿಸಿನೀರು ಕುಡ್ದೆ. ಒಂದು ಸ್ವಲ್ಪ ಹೊತ್ತು ಎಡಿಟಿಂಗ್ ಕೆಲಸ ಇತ್ತು. ಮತ್ತು ಹೋಗೋಣ ನೋಡ್ರಿ, ಚೀನು ಮಾಡ್ಸೇ ಕೊಡಂಗಿಲ್ಲ, ಹಂಗಾಗಿ ಒಂದು ಸ್ವಲ್ಪ ಎಡಿಟಿಂಗ್ ಇತ್ತು, ಒಂದು ವಿಡಿಯೋ ಕಂಪ್ಲೀಟ್ ಮಾಡೋದಿತ್ತು, ಅದನ್ನು ಮಾಡ್ಕೊಂಡೆ. ನೆಕ್ಸ್ಟ್ ಬರ್ರಿ ಕೆಳಗೆ ಹೋಗೋ, ಮಮ್ಮಿ ಏನು ಮಾಡತ್ತ ನೋಡುವಂತ. ಮಮ್ಮಿ ಅಂಗಡ್ಯಾಗ ಕೂತಾಳ. ಬರ್ರಿ ಪಟ್ ಪಟ್ ಸೀರೆ ಉಟ್ಕೊಂಬ. ಶಿಲ್ಪಾನು ಬಂದು ಕರೆದು ಹೋದ್ಲು. ಎಷ್ಟು ಜಲ್ದಿ ಆಗ್ತಾ ಅಷ್ಟು ಜಲ್ದಿ ಚಲೋ ನೋಡ್ರಿ ನಂಗೂ. ಯಾಕಂದ್ರೆ ಈಗ ಆಲ್ರೆಡಿ 11 ಗಂಟೆ ಆಗೈತಿ. ಈಗ ರೆಡಿಯಾಗಿ ಹೋಗಿ ಮುತ್ತೈತನ ಮುಗಿಸ್ಕೊಂಡು ನೆಕ್ಸ್ಟ್ ಊರಿಗೆ ಹೋಗ್ಬೇಕಾದ್ರೆ ಲೇಟ್ ಆಗುತ್ತೆ. ಬರ್ರಿ ಪಟ್ ಪಟ್ಟ ಸಾರಿ ಉಟ್ಕೊಂಬತ್ತೆ. ಈಗ ನೋಡ್ರಿ, ಸಾರಿ ಉಟ್ಕೊಂಡು ರೆಡಿ ಆಗಿನಿ. ಜಸ್ಟ್ ಒಂದು ಬಿಂದಿ ಉಟ್ಕೊಂಡ್ರೆ ಆಯ್ತು ನೋಡ್ರಿ. ಸುಮ್ಮನೆ ಪಟ್ ಪಟ್ಟ ರೆಡಿ ಆಗಿನಿ. ಇಳಕಲ್ ಸಾರಿ ಮುತ್ತೈತನಕ್ಕೆ ಚಲೋ ಅಲ್ಲ, ಹಾಗಾಗಿ ಇಳಕಲ್ ಸಾರಿನೇ ಹಾಕೊಂಡಿ ನೋಡ್ರಿ. ಲಾಸ್ಟ್ ಟೈಮ್ ತಂಗಿ ಮ್ಯಾರೇಜ್ನಾಗ ಎಲ್ಲ ಇದನ್ನ ಹಾಕೊಂಡಿದ್ದೆ. ಹಾಗಾಗಿ ಬರ್ರಿ ಕೆಳಗೆ ಹೋಗಿ ಒಂದು ಬಿಂದಿ ಇಟ್ಕೊಂಡು ಹೋಗು. ಮತ್ತೆ ಈಗ ಆಲ್ರೆಡಿ ನೋಡ್ರಿ 11:30, 12 ಗಂಟೆ ಆಗಿ ಬತ್ತು. ಏನು ಮಾಡ್ತಾರೋ ಗೊತ್ತಿಲ್ಲ, ಅಲ್ಲಿ ಲೇಟ್ ಮಾಡ್ತಾರೋ ಏನು ಮಾಡ್ತಾರೋ ಗೊತ್ತಾಗಲ್ಲಾಗೈತಿ. ಬರ್ರಿ ಪಟ್ ಪಟ್ ಹೋಗು ಮತ್ತೆ. ಈಗ ನೋಡ್ರಿ, ಕಂಪ್ಲೀಟಾಗಿ ಬಿಂದಿ ಒಂದು ಇಟ್ಕೊಂಡು ರೆಡಿ ಆಗೀನಿ. ಇನ್ನು ಅವರು ಲೇಟಾಗಿ ಕಳಿಸ್ನ, 12 ಗಂಟೆ ಆಯಿತು. ಅದೇ ಟುಕ್ ಟುಕ್ ಐತೆ ನೋಡ್ರಿ, ಡ್ಯೂಟಿಗೆ ಹೋಗ್ಬೇಕು. ಇನ್ನು ಯಾವಾಗ ಹೋಗ್ಬೇಕು ಗೊತ್ತಾಗ್ತಿಲ್ಲ. ಈಗ ನೋಡ್ರಿ, ನಮ್ಮ ಮಮ್ಮಿ ನಾಷ್ಟ ಮಾಡತ್ತ ಚುರುಮುರಿ ಸುಸ್ಲ. ಈಗ ನೋಡ್ರಿ, ಈಗ ಜಸ್ಟ್ ಕರೆದ್ಲು ಶಿಲ್ಪ, ಬರೀ ಹೋಗು ಪಟ್ ಪಟ್. ಆಲ್ರೆಡಿ ಟೈಮ್ 2, 2:30 ಆಗೈತಿ. ಒಂದು ಸ್ಮಾಲ್ ಗಿಫ್ಟ್ ತೊಗೊಂಡಿನಿ. ಬರೀ ಹೋಗು. ಮನಿ ಶಾಂತಿ ಯಾವ ಥರ ಮನಿ ಕಟ್ಟಾರತ್ತೆ ನಿಮಗೂ ಶೇರ್ ಮಾಡ್ಕೋತೀನಿ ನಿಮ್ಮ ಜೊತೆನು.
ಬರ್ರಿ ಈಗ ಹೋಗುಮು ಶಿಲ್ಪಾರ್ ಮನೆಗೆ. ಹೊಂಟಿ ನಾನು. ಅಲ್ಲೆಲ್ಲ ಮನೆ ಮುಂದೆ ಎರಡು ಹೆಜ್ಜೆ ಆಗತ್ತೆ, ನಾನು ಸ್ಲಿಪ್ಪರ್ ಹಾಕೊಳ್ಳಿಲ್ಲ ನೋಡ್ರಿ. ಅಲ್ಲಿಂದ ಹೋಗೋಣ, ಎಲ್ಲ ಕ್ಲಿಯರಾಗಿ ತೋರಿಸ್ತೀನಿ ಏನೆಲ್ಲ ಮನೆ ಹೆಂಗೆಲ್ಲ ಕಟ್ಸ್ಯಾರ ಅಂತೇಳಿ. ನೋಡ್ರಿ, ಎಂಟ್ರಿಗೆ ರಂಗೋಲಿ ಮಾತ್ರ ಮಸ್ತ್ ಹಾಕ್ಯಾರ. ಇದು ಎಂಟ್ರಿ ನೋಡ್ರಿ ಫಸ್ಟ್. ಆ ಸೈಡ್ ಒಂದು ಮನೆ ಆಗತ್ತೆ, ಈ ಸೈಡ್ ಎರಡು ಸಲ ಮಾಡ್ಯಾರ ನೋಡ್ರಿ. ಶಿಲ್ಪ ಅಂತೂ ಫುಲ್ ಗಡ್ಬಿಡಿ ಒಳಗೆ ಓಡಾಡಕತ್ತಾಳ ಆಕಿ, ಈ ಕಡೆ ನೋಡಕ್ಕೆ ಪುರ್ಸತ್ತೆ ಇಲ್ಲ ನೋಡ್ರಿ. ನೋಡ್ರಿ, ಎಂಟ್ರೆನ್ಸಿಗೆ ಹಾಲ್ ಒಳಗೆ ಇದು ಪೂಜೆ ಮಾಡ್ಸ್ಯಾರ, ಅಷ್ಟಲಕ್ಷ್ಮಿಯರ ಪೂಜೆ ಮಾಡ್ಸ್ಯಾರ ನೋಡ್ರಿ. ನೆಕ್ಸ್ಟ್ ಇದು ಕಿಚನ್ ನೋಡ್ರಿ, ಅಟ್ಟೆ ಸಣ್ಣ ಸಣ್ಣ ಆಗ್ಯಾವು ಇದು. ಆಮೇಲೆ ಬೆಡ್ರೂಮ್ ನೋಡ್ರಿ, ಇಲ್ಲಿನೂ ಪೂಜೆ ಮಾಡ್ಸ್ಯಾರ, ಮಸ್ತ್ ಆಗೈತೆ ಪೂಜೆ ಅದೆಲ್ಲ. ಇದು ಬೆಡ್ರೂಮ್, ಇಲ್ಲೆಲ್ಲ ಇದು ಮಾಡ್ಸ್ಯಾರ ನೋಡ್ರಿ, ಬಟ್ಟಿದು ಇಟ್ಕೊಳಕದ. ಬಟ್ಟ ಹತ್ತಿ ಆಗ್ಯಾವ ಅಷ್ಟೇ, ಇದು ಆಗ್ಯಾವು. ಇದು ಫುಲ್ ಇದು ಹಾಲ್ ನೋಡ್ರಿ, ಅದ್ರಾಗ ಅರ್ಧ ಪೂಜೆ ಮಾಡ್ಯಾರ, ಹಾಗಾಗಿ ಫುಲ್ ಆಗ್ಬಿಟ್ಟವು. ನೆಕ್ಸ್ಟ್ ಈಚೆ ಕಡೆ ಮನ್ಯಾಗ ಹೋಮ ಮಾಡ್ಸ್ಯಾರ ನೋಡ್ರಿ. ಹೋಮದ ಪೂಜೆ ಅದೇ ಜಸ್ಟ್ ಆಗಿತ್ತು, ಹಾಗಾಗಿ ನಾ ಹೋಮದ ಇದು ನಡೆದಿತ್ತು ನೋಡ್ರಿ.
ಈ ಸೈಡ್ನು ಸೇಮ್ ಅದೇ ಥರನೇ ಆಗ್ಯಾವು, ಬಟ್ ಸ್ವಲ್ಪ ದೊಡ್ಡ ಆಗ್ಯಾವ ನೋಡ್ರಿ. ಇಲ್ಲಿನೂ ಎಲ್ಲ ದೇವ್ರ ಪೂಜೆ ಮಾಡ್ಯಾರ ನೋಡ್ರಿ ಈ ಸೈಡ್ನು. ಈಚೆ ಕಡೆ ಮನ್ಯಾಗಿದ್ದು ಹಾಲ್ ಇದ್ರೊಳಗೆ, ಇದು ಬೆಡ್ರೂಮ್ ಒಳಗೆ ನೋಡ್ರಿ ಇದು. ಅಂದ್ರೆ ಆ ಕಡೆಲ್ಲ ಮಂದಿ ಕೂತಿದ್ರು, ಅಷ್ಟೇ ತೋರ್ಸಾಕತ್ತಿದ್ದೆ ನಾನು. ಅದ್ರಾಗ ಅದು ಹೋಮದ ಸಂಬಂಧ ಇದು ಮಾಡ್ಯಾರ. ಇಲ್ಲಿ ಲಕ್ಷ್ಮೀ ಪೂಜೆ ಮಾಡ್ಯಾರ ನೋಡ್ರಿ ಈ ಸೈಡ್ ಕಿಚನ್ ಇದ್ರೊಳಗೆ ಜಗಲಿ ರೂಮ್ನಾಗ. ಲಕ್ಷ್ಮೀ ಪೂಜೆನೂ ಮಸ್ತ್ ಆಗೈತೆ ನೋಡ್ರಿ. ಅದ್ರಾಗ ಅದು ಹೋಮದ ಹೊಗೆ ತುಂಬ್ಕೊಂಡಿತ್ತಲ್ಲ, ಹಾಗಾಗಿ ಫುಲ್ ಇದು ಕಾಣತ್ತದ. ಇದು ಕಿಚನ್ ರೂಮ್ ನೋಡ್ರಿ ಈಚೆ ಕಡೆದು. ಕಿಚನ್ ರೂಮ್ ಅದೆಲ್ಲ ಸೇಮ್ ಆಗ್ಯಾವು, ಜಗಲಿ ಕಿಚನ್ ರೂಮ್ ಅದು. ಅದು ಹೊಗೆ ತುಂಬ್ಕೊಂಡದ, ಹಾಗಾಗಿ ಫುಲ್ ಒಂಥರ ಇದೇ ಥರ ಬರಾಕತ್ತೈತೆ ನೋಡಿ. ವಿಡಿಯೋ ಕ್ಲಿಯರಾಗಿ ಬರಲಾಗೈತಿ. ನಾನು ನೆಕ್ಸ್ಟ್ ಆಮೇಲೆ ಈಗ ಮುತ್ತುತನ ಕೂತು ಬರ್ತೀವಲ್ಲ, ಅವಾಗ ಕ್ಲಿಯರಾಗಿ ತೋರಿಸ್ತೀನಿ ಅಂತ ಈಗ ಅಷ್ಟೇ ಮಾಡ್ಕೊಂಡೀನಿ. ಅಂದ್ರೆ ಅಲ್ಲಿಂದ ಬಂದ್ವಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪ ಮಾಡ್ಕೊಂಬಂದ್ವಿ ನೋಡ್ರಿ. ಈಗ ನೋಡ್ರಿ ಮುತ್ತುತನ ಮಾಡಾಕತ್ತಾರ. ಈಗ ಕಾಲು ತೊಳೆದು ಸ್ಟಾರ್ಟ್ ಮಾಡ್ತಾರೆ. ನಮ್ಮ ಕಡೆ ನೋಡ್ರಿ ಮುತ್ತೈದೆತನಕ ಒಂದು ಕಡೆ ಕಾಲು ತೊಳ್ಕೊತಾರ, ಒಂದು ಕಡೆ ತೊಳ್ಕೊಳಲ್ಲ. ನಮ್ಮ ಕಡೆ ಸ್ವಾಮಿಗಳಿದ್ರೆ ತೊಳ್ಕೊತಾರೆ ನೋಡ್ರಿ ಮುತ್ತುತನ ಕಾಲು. ಬರ್ರಿ, ಕಂಟಿನ್ಯೂ ಆಗಿ ಏನೆಲ್ಲ ಮಾಡ್ತಾರೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮುತ್ತುತನ ಮುಗಿಸ್ಕೊಂಡು ನೆಕ್ಸ್ಟ್ ಆಚೆ ಕಡೆ ಮತ್ತಿಷ್ಟು ಕ್ಲಿಯರಾಗಿ ವಿಡಿಯೋ ತೋರಿಸ್ತೀನಿ ಅಂತ ನಿಮ್ಗೆ. ಎಲ್ಲ ಮುತ್ತುತನ ಮುಗೀತು ನೋಡ್ರಿ. ಈಗ ಉಡಿ ತುಂಬುದು, ದಂಡಿ ಕಟ್ಟಿ ಎಲ್ಲ ಮಸ್ತ್ ಆಯ್ತು ನೋಡ್ರಿ. ಈಗ ನೆಕ್ಸ್ಟ್ ಊಟ ಮಾಡಾಕತ್ತೀವಿ ನೋಡ್ರಿ. ಊಟಕ್ಕೆ ನೋಡ್ರಿ ಹುಗ್ಗಿ ಮಾಡಿಸಿದ್ರು, ಆಮೇಲೆ ಹೋಳ್ಗೆ ಮಾಡಿಸಿದ್ರು, ಕುರುಡುಗಿ, ಎರಡು ಥರ ಪಲ್ಯ ಮಸ್ತ್ ಆಗಿತ್ತು ನೋಡ್ರಿ ಅಡುಗೆ ಎಲ್ಲ. ಎಲ್ಲರೂ ಊಟ ಮಾಡಿದ್ವಿ. ಊಟ ಮಾಡಿ ನೆಕ್ಸ್ಟ್ ನೋಡ್ರಿ ಒಂದು ಫೋಟೋ ತೊಗೊಳಕತ್ತಿದ್ವಿ
ನೋಡ್ರಿ. ಮುತ್ತೈತನಕ್ಕೆ ಹೋಗಿ ಬಂದೆ, ಫುಲ್ ಸೆಕಿ ಅಂದ್ರೆ ಸೆಕಿ ಐತಿ. ಇದು ನೋಡ್ರಿ, ಪಟ್ಟನೆ ಹೋಗ್ತೀನಿ ರೆಡಿಯಾಗಿ, ಆಲ್ರೆಡಿ ಟೈಮ್ ಆಗಿಬಿಟ್ಟೈತಿ. ಬರೀ ಪಟ್ನ ಡ್ರೆಸ್ ಚೇಂಜ್ ಮಾಡಿ ಹೋಗು ಮತ್ತೆ.
ಊರಿಂದ ನೋಡ್ರಿ ನಮ್ಮ ತಂಗಿ ಆಮೇಲೆ ತಂಗಿ ಮಕ್ಕಳು ಬಂದರು. ಅವ್ರು ನಾಳೆ ಆಗಸ್ಟ್ 15 ಅಲ್ಲ, ಹಂಗಾಗಿ ಅದು ಡಾನ್ಸ್ ಅದೈತೆ ಅಂತ ಸ್ಕೂಲಿಗೆ ಡ್ರೆಸ್ ತೊಗೊಳಕ್ಕೆ ಬಂದಿದ್ರು ನೋಡ್ರಿ. ನಾಳೆ ಅವರಿಬ್ಬರಿಗೆ ಡಾನ್ಸ್ ಪ್ರಾಕ್ಟೀಸ್ ಎಲ್ಲ ಮಾಡ್ಸ್ಯಾರ ನೋಡ್ರಿ. ಅದಕ್ಕೆ ಈಗ ಅವ್ರ ಅಜ್ಜಿಗೆ ಅದು ತೋರಿಸ್ತೀನಂತೆ ಬಂದಾರ ನೋಡ್ರಿ. ಈಗ ಫ್ರಾಕ್ ಅದು ಹೇಳಿದ್ರಂತ ಫ್ರಾಕ್ ಅದು ತೊಗೊಂಡಾರ. ತೊಗೊಂಡು ಈಗ ನೋಡ್ರಿ ನೆಕ್ಸ್ಟ್ ನಮಗೆಲ್ಲ ಡಾನ್ಸ್ ಮಾಡಿ ತೋರಿಸ್ತಾರತ್ ನೋಡ್ರಿ. ಆದ್ಯ ಅಂತೂ ಫುಲ್ ಇದು ನೋಡ್ರಿ. ನೋಡ್ರಿ ಹೆಂಗೆ ಡಾನ್ಸ್ ಮಾಡತ್ತಾಳ ಆದ್ಯ.
ನೋಡ್ರಿ ಎಷ್ಟು ಚಂದ ಮಾಡತ್ತಾಳ ಡಾನ್ಸ್. ಇನ್ನ ಆಕಿ ಸಾನುಕಿನ ನೋಡ್ರಿ ಅದನ್ನೇ ಮಸ್ತ್ ಈಗೆಲ್ಲ ಕೂಡ 2 ತಿಂಗಳಾಯ್ತು ನೋಡ್ರಿ ಹೋಗಾಕತ್ ಸ್ಕೂಲಿಗೆ. ನಮ್ಮ ಚಿನ್ನುಕಿನ 20 ಡೇಸ್ ಸಣ್ಣಕ್ಕೆ ನೋಡ್ರಿ ಆಕಿನ. ಚಿನ್ನುಗದ ಡಾನ್ಸ್ ಅದು ಮಾಡಲ್ಲ, ಅವ್ರ ಅಜ್ಜಿ ಫುಲ್ ಇದು ಮಾಡತ್ತ. ಈಗ ನೋಡ್ರಿ ನೆಕ್ಸ್ಟ್ ಸಾನು ಮಾಡತ್ತಾಳ. ಇನ್ನ ಈಕಿಗೆ ಅಷ್ಟೊಂದು ಬರಂಗಿಲ್ಲ ನೋಡ್ರಿ, ಇಷ್ಟು ದೊಡ್ಡಕದ 3 UKGದ ಸಾನು. ಬಟ್ ಅದೇ ನೋಡ್ರಿ ಹೆಂಗೆ ಫೋನ್ ಹಿಡ್ಕೊಂಡು ಕೂತಾಳ. ಈಗ ಹುಡುಗರಿಗೆ ಏನು ಹೇಳ್ಕೊಡೋದೇ ಬೇಡ ನೋಡ್ರಿ, ಎಷ್ಟು ಇದಾರ ನೋಡ್ರಿ ಹೆಂಗೆ ಮಾಡತ್ತಾಳ ಡ್ಯಾನ್ಸ್. ಆದ್ರೆ ಬಟ್ ಅದೇ ಮಾತ್ರ ಮಸ್ತ್ ಮಾಡದ್ ನೋಡ್ರಿ ಡ್ಯಾನ್ಸ್ ಸಾನುಕಿನ.
ಇವತ್ತು ನೋಡ್ರಿ ಡ್ಯೂಟಿಗೆ ಹೋಗ್ಬೇಕು ಅನ್ಕೊಂಡೆ, ಹಂಗೆ ಹಿಂಗೆ ಮಾಡಿ ಡ್ಯೂಟಿ ಹೋಗಿ ಮಿಸ್ ಆಯ್ತು ನೋಡ್ರಿ. ಅವ್ರ ಬ್ರದರಿಗೆ ಅಡ್ಜಸ್ಟ್ ಮಾಡಿದ್ದೆ ಲೇಟ್ ಆಗ್ಬೇಕಂತ. ಇಲ್ಲಿ ಪೂಜೆ ಮಾಡಿದೆ, ಇವ್ರು ಲೇಟ್ ಮಾಡಿಬಿಟ್ರು. ಹಂಗಾಗಿ ಹೋಗೋದು ಆಗಲಿಲ್ಲ, ಕ್ಯಾನ್ಸಲ್ ಆಯಿತು. ಹಂಗಾಗಿ ಇಷ್ಟೊತ್ತನ ಮಲ್ಕೊಂಡಿದ್ದೆ, ಹೋಗೋದು ಕ್ಯಾನ್ಸಲ್ ಆಗೋಣ. ಆಮೇಲೆ ನೆಕ್ಸ್ಟ್ ನೋಡಿ ನಮ್ಮ ತಂಗಿದು ಬಂದಾರ. ನಾಳೆ ಆಗಸ್ಟ್ 15 ಐತ್ಲ, ಹಂಗಾಗಿ ಅವ್ರ ಹುಡುಗರು ಡಾನ್ಸ್ ಅದಾವು, ಫುಲ್ ಡಾನ್ಸ್ ಮಾಡ್ತಾವ್ರ ಅದೇ ಸಾನು ಡಾನ್ಸ್ ಮಾಡ್ತಾರತ್ತ. ಹಂಗಾಗಿ ಅವ್ರಿಗೆ ಡ್ರೆಸ್ ತೊಗೊಂಡು ಹಾಗೆ ಆ ಶಿಲ್ಪಾರ್ ಮನೆಗೆ ಇಟ್ಟು ಭೇಟಿ ಆಗ್ಬೇಕಂತ ಬಂದ. ಬರೀ ಚಹಾ ಮಾಡಿದ್ದೆ, ಅವ್ರು ಬರೋಣ ಚಹಾ ಕುಡಿಯತ್ತೀನಿ, ಚಹಾ ಕುಡಿ ಬರಲ್ಲ.
ಈಗ ನೋಡ್ರಿ ಮತ್ತೆ ಶಿಲ್ಪಾರ್ ಮನೆಗೆ ಬಂದ್ವಿ ವಾಪಸ್. ಅಂದ್ರೆ ಆಕೆ ಆಶನ್ ಫ್ರೆಂಡ್ ಅಲ್ರಿ ಶಿಲ್ಪ, ಹಾಗಾಗಿ ಆಕಿಗೆ ಒಂದು ಸ್ವಲ್ಪ ಸಾಡಿದು ಮಾಡಿದ್ರೆ ಆಯ್ತಂತ ಕಿಶನ್ ಬಂದಾಳ ನೋಡ್ರಿ. ಆಕಿ ಲೇಟ್ ಆಗೈತೆ ಆಕಿ ಬರ್ಬೇಕಾದ್ರೆ, ಹಂಗಾಗಿ ಆಕಿನೂ ಮನೆ ನೋಡಿದ್ದಿಲ್ಲ, ಮನೆ ನೋಡ್ಕೊಂಡು ಹೋದ್ರೆ ಆತಂತ ಆಶಾನ್ ಕರ್ಕೊಂಡು ಬಂದು ನೋಡ್ರಿ ನಾನು. ಆಗಲೇ ಆಲ್ರೆಡಿ ತೋರ್ಸೀನಿ ಪೂಜಾ ಎಲ್ಲ, ಆಗಲೇ ಸ್ವಲ್ಪ ಕ್ಲಿಯರಾಗಿ ಬಂದಿಲ್ಲ, ಹಂಗಾಗಿ ಆಕಿ ತೋರ್ಸಾಕತ್ತಿದ್ದೆ ಆಶಾಗ, ಹಾಗೆ ನಿಮಗೂ ತೋರ್ಸಾಕತ್ತೀನಿ ನೋಡ್ರಿ ನೆಕ್ಸ್ಟ್ ಮತ್ತೆ. ಆಕಿ ಇಬ್ಬರು ಕ್ಲಾಸ್ಮೇಟ್ ನೋಡ್ರಿ, ಶಿಲ್ಪಾ ಮತ್ತು ನಮ್ಮ ತಂಗಿನೂ ಆಶಾನು ಕ್ಲಾಸ್ಮೇಟ. ಶಿಲ್ಪಾ ರಕ್ಕ ಸುರೇಖಾ ಆಗಲೇ ಇತ್ತಲ್ಲ, ಸುರೇಖಾ ನಾನು ಕ್ಲಾಸ್ಮೇಟ್ ನೋಡ್ರಿ ಇಬ್ಬರು. ನಮ್ಮ ಎಲ್ಲಿಂದ ತೋರಿಸಿದ್ದಿಲ್ಲ ಆಗಲೇ, ಮೇಲ್ಗಡೆನೂ ಐತೆ ನೋಡ್ರಿ ಇಲ್ಲಿ ಈ ಸೈಡ ಬಾತ್ರೂಮ್ದೆಲ್ಲ ಮಾಡ್ಯಾರ. ಆಗಲೇ ನೋಡ್ರಿ ಹೋಮದ ಕ್ಲಿಯರ್ ಇದ್ದಿಲ್ಲ ಪೂರ್ತಿ ಏನೈತಿ ಇಲ್ಲಿ ಫುಲ್ ಈ ಸೈಡ್ ಬಾತ್ರೂಮ್ ತೋರಿಸಿದ್ರೆ ಬಾತ್ರೂಮದೆಲ್ಲ ಮಸ್ತ್ ಆಗೈತೆ ನೋಡ್ರಿ. ಸಿಂಕ್ ಆಮೇಲೆ ಕಮೌಂಡ್ ಬಾತ್ರೂಮ್ ಹೊರಗಡೆ ಏನೈತಿ, ಔಟ್ ಸೈಡ್ ನಾರ್ಮಲ್ ಇಂಡಿಯನ್ ಮಾಡ್ತಾರೆ ನೋಡ್ರಿ. ಇದು ಆ ಸೈಡ್ ಆಗಲೇ ತೋರಿಸಿದ್ನಲ್ಲ, ಪೂಜಾ ಕೂತಿದ್ರು, ಪೂಜಾ ರೂಮ್ ಇದು. ಮಸ್ತ್ ಆಗೈತೆ ನೋಡ್ರಿ ಪೂಜಾ ಅದೆಲ್ಲನೂ ಇಲ್ಲಿ. ಅವ್ರೇನು ಜಾಸ್ತಿ ಜನ ಇರಂಗಿಲ್ಲ ನೋಡ್ರಿ, ಅವ್ರ ಮಮ್ಮಿ ಅಷ್ಟೇ ಇರ್ತಾರೆ ಇಲ್ಲಿ. ಆ್ಯಕ್ಚುಲಿ ಒಂದು ಮನೆ ಬಾಡಿಗೆ ಕೊಡ್ತಾರೆ ಅವರು, ಇನ್ನೊಂದು ಮನ್ಯಾಗ ಏನೈತಿ ಅವ್ರ ಮಮ್ಮಿ ಅಷ್ಟೇ ಇರ್ತಾರೆ. ಹಂಗಾಗಿ ಏನು ದೊಡ್ಡ ಕಟ್ಸಿದ್ಲ ನಡೀತೈತೆ ಅವ್ರಿಗೇನು. ಇವರೆಲ್ಲ ಏನೈತಿ ಹೋಗ್ಯಾರ ಕೊಟ್ಟ ಮನೆಗೆ, 3 ಜನ ಹೆಣ್ಮಕ್ಳು ಇದಾರೆ ಅವರು, ಹಂಗಾಗಿ ಇವರಷ್ಟೇ ಇದು ಮಾಡ್ಯಾರ ನೋಡ್ರಿ. ಪೂಜಾ ನೋಡ್ರಿ ಮಸ್ತ್ ಆಗೈತಿ. ಆಗಲೇ ಕ್ಲಿಯರಾಗಿ ಬಂದಿದ್ದಿಲ್ಲ, ಯಾಕಂದ್ರೆ ಅದು ಹೋಮದ ಪೂಜೆ ಅದೇ ಜಸ್ಟ್ ಮುಗ್ದಿತ್ತು ನೋಡ್ರಿ. ಹಾಗಾಗಿ ಅದು ಫುಲ್ ಅದು ಹೊಗಿಗೆ ಕವರ್ ಆಗ್ಬಿಟ್ಟಿತ್ತು ರೂಮ್ ಎಲ್ಲ, ಹಾಗಾಗಿ ಕ್ಲಿಯರಾಗಿ ಬಂದಿದ್ದಿಲ್ಲ ವಿಡಿಯೋ. ಹಾಗಾಗಿ ಇನ್ನೊಂದ್ಸಲ ತೊಗೊಳಕತ್ತೀನಿ ನೋಡ್ರಿ ಕ್ಲಿಪ್ಸ್ ಎಲ್ಲನೂ. ಈಗ ಕ್ಲಿಯರಾಗಿ ಕಾಣತ್ತದ ನೋಡ್ರಿ ಎಲ್ಲ ಕಡೆ, ಆಗಲೇ ಫುಲ್ ಇದಾಗ್ಬಿಟ್ಟಿತ್ತು. ಬರ್ರಿ.
ಈಗ ನೋಡ್ರಿ ಫೈನಲಿ ಹೊಂಟೆ ಬಿಜಾಪುರಕ್ಕೆ ನೋಡ್ರಿ. ಮಧ್ಯಾಹ್ನ ಹೋಗ್ಬೇಕಾಗಿತ್ತು, ಡ್ಯೂಟಿ ಒಂದಿತ್ತು, ಹಾಗಾಗಿ ಹೋಗ್ಬೇಕಂತ ಅನ್ಕೊಂಡೆ. ಮತ್ತು ಡ್ಯೂಟಿ ಹೋಗೋದು ಕ್ಯಾನ್ಸಲ್ ಆಯಿತು, ಹಾಗಾಗಿ ಹೋಗಲಿಲ್ಲ. ಬರೀ ಹೋಗೋ ನಮ್ಮ ಆಶಾ ಅದು ಬಂದಿದ್ದಿಲ್ಲ, ಹಾಗೆ ಅವ್ರು ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಹೋಗ್ತೀನಿ ನೋಡ್ರಿ. ಎಷ್ಟು ಸಿಕ್ಕಿದ್ವಿ, ಫುಲ್ಲು ಸ್ವೆಟ್ಟಿಂಗ್ ಆತು, ಅಷ್ಟು ಸಿಕ್ಕೈತಿ. ಈಗ ಅವರು ಬಿಡ್ತಿಂದಾರ ಆಶಾ ಅದು, ಹಂಗಾಗಿ ಆಶಾ ಅವ್ರು ಬಸ್ ಸ್ಟ್ಯಾಂಡಿಗೆ ಬಿಡ್ತಿದ್ದಾರೆ, ಬಾಗೇವಾಡಿ ಬಸ್ ಸ್ಟ್ಯಾಂಡಿಗೆ. ಆ ಕಡೆಯಿಂದ ಅವ್ರು ಹೂನಿಪ್ರಿಗೆ ಹೋಗ್ತಾರೆ, ನಾ ಆ ಕಡೆ ಬಾಗೇವಾಡಿಗೆ ಹೋಗ್ತೀನಿ, ಬಿಜಾಪುರಕ್ಕೆ ಹೋಗ್ತೀನಿ ನೋಡ್ರಿ. ಬರ್ರಿ ಹೋಗೋ, ಟೈಮ್ ಆಗೈತಿ.
ನೋಡಕ್ ಬಾ, ಡ್ಯಾನ್ಸ್ ಮಾಡಕ್ ಬಾ ನೀನು ಬಾ. ಹಿಂಗ್ ಮಾಡ್ಕೊಂಡ್.
ನೋಡ್ರಿ, ಊರಿಗೆ ಹೊಂಟಿದೀವಿ. ಹಂಗೆ ನಾಳೆ ಆಗಸ್ಟ್ 15 ಎಲ್ಲ, ಹಂಗಾಗಿ ಬ್ಯಾಂಡ್ ತಗೋಬೇಕಂತ ಹೋಗ್ಯಾರ, ಅದಕ್ಕೆ ವೇಟ್ ಮಾಡತ್ತೀವಿ. ಒಂದ್ ವಾರನಾಗೆ ನೋಡ್ರಿ ನಮ್ಮ ಊರ್ ಜಾತ್ರೆ ಐತಿ ಬಾಗೇವಾಡಿದು, ಹಂಗಾಗಿ ಫುಲ್ ರಶ್ ಐತಿ. ಅದ್ರ ನಾಳೆ ಆಗಸ್ಟ್ 15 ಒಂದು ನೋಡ್ರಿ ಎಷ್ಟು ರಶ್ ಐತಿ. ಜನ ಅಂದ್ರೆ ಜನ, ಅಷ್ಟು ಜನ ಅದಾರ ನೋಡ್ರಿ. ಈಗ ಏನ ಇಷ್ಟು ರಶ್ ಐತಿ, ಇನ್ ಜಾತ್ರೆ ಟೈಮ್ನಾಗಂತೂ ಫುಲ್ ರಶ್ ಇರ್ತೈತಿ ನೋಡ್ರಿ. ಫುಲ್ ಮಾರ್ಕೆಟ್ನಾಗ ಫುಲ್ ಜನ ಇದಾರ. ಸಾನು ನೋಡ್ರಿ ಇಲ್ಲಿ ಸಾನುಗ ಆದ್ಯಾಗ ಬಳಿ ತಗೋತಾರ ಮಮ್ಮಿ, ಅಲ್ಲಿ ಪಪ್ಪ ಮಮ್ಮಿ ಒಂದ್ ನಿಂತಾರ.
ಅವ್ರು ನೋಡ್ರಿ ನಾನು ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಅವ್ರು ಭುವನಿಪುರಿಗೆ ಹೋದ್ರು. ನಾನೇ ವೇಟ್ ಮಾಡ್ತಂದ್ರೆ ಹೋಗಂದೆ. ನೋಡ್ರಿ ಬಸ್ ಅಂದ್ರೆ ಫುಲ್ ರಶ್ ಇದ್ದು, ಹಾಗಾಗಿ ಇಲ್ಲಿ ವೇಟ್ ಮಾಡ್ಕೊಂಡು ಕೂತೀನಿ. ಎರಡು ಮೂರು ಬಸ್ ಬಿಟ್ಟೆ ನೋಡ್ರಿ, ಯಾಕಂದ್ರೆ ಫುಲ್ ರಶ್ ಇರೋ ಸಂಬಂಧ. ನೆಕ್ಸ್ಟ್ ನೋಡ್ರಿ ಫ್ರೀ ಇದ್ದಿದ್ದಿಲ್ಲ, ಶ್ರೀಶೈಲ ಬಸ್ ಇತ್ತು. ಹೋದ್ರೆ ಹೋಗಲಿ ಅಮೌಂಟ, ಸೀಟ್ ಸಿಕ್ಕರೆ ಸಾಕು ಅನ್ನಂಗಾಗಿತ್ತು. ಹಾಗಾಗಿ ಲಾಸ್ಟ್ ಬಸ್ಸಿಗೆ ಕುಂತೆ ನೋಡ್ರಿ. ಒಂದು ಎರಡು ಮೂರು ಬಸ್ ಬಿಟ್ಟು ಆಮೇಲೆ ಒಂದು ಬಸ್ಸಿಗೆ ಕುಂತೀನಿ ನೋಡ್ರಿ. ತಿರುಗಿ ಬಂತು ಬಿಜಾಪುರ. ಫುಲ್ ರಶ್ ಇತ್ತು, ಅದಕ್ಕೆ ಜಾಸ್ತಿ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ ನೋಡ್ರಿ. ಬತ್ ಕೂಡ ಅಷ್ಟೇ ಮಾಡಿದ್ದೆ, ಲೇಟ್ ಆಗೇ ಬಿಡ್ತು ನೋಡ್ರಿ. ಯಾಕಂದ್ರೆ ಬಸ್ ಈವ್ನಿಂಗ್ ಟೈಮ್ ಜಾಸ್ತಿ ಇರಂಗಿಲ್ಲ ನೋಡ್ರಿ, ನಮ್ಮ ಕಡೆ ಕಮ್ಮಿ ಇರ್ತಾವೆ, ಜಾಸ್ತಿ ಇರಂಗಿಲ್ಲ ಬಸ್. ಹಂಗಾಗಿ ಎರಡು ಮೂರು ಬಸ್ ಅದ್ರಾಗ ಫುಲ್ ರಶ್ ಅಂದ್ರೆ ರಶ್ ಇದ್ದು ನಾನೇ ಬಿಟ್ಬಿಟ್ಟೆ ಸುಮ್ಮನೆ. ಇಲ್ಲಿ ಕೂಡೋದೇ ಆಗಲ್ಲ, ಒಂದು ಸ್ವಲ್ಪ ನಿಂದ್ರಕ್ಕೂ ಜಾಗ ಇದ್ದಿಲ್ಲ, ಅಷ್ಟು ಫುಲ್ ರಶ್ ಇತ್ತು. ಹಾಗಾಗಿ ಅದ್ರಾಗ ಈವ್ನಿಂಗ್ ಟೈಮ್ ಫುಲ್ ಗದ್ದಲನೇ ಗದ್ದಲ. ಆಮೇಲೆ ಮಹಾರಾಷ್ಟ್ರ ಬಸ್ ಇರ್ತಾವೆ ಜಾಸ್ತಿ, ಅದು ಅಮೌಂಟ್ ಫ್ರೀ ಇರಲ್ಲ, ಆಧಾರ್ ಕಾರ್ಡ್ ನಡೆಯಂಗಿಲ್ಲ ಅಂದರು ಹೋದ್ರೆ ಹೋಗ್ಲಿ ಅಮೌಂಟ, ಸ್ವಲ್ಪ ಸೀಟ್ ಸಿಕ್ಕರೆ ಸಾಕು ಅಂತ ಅನ್ನಂಗಾಗಿತ್ತು ನೋಡ್ರಿ. ಅಲ್ಲಿಂದ ಬಂದ್ವಿ. ನಾ ಒಬ್ಬಾಕೆ ಬಂದೆ ನೋಡ್ರಿ, ಯಾಕಂದ್ರೆ ಮನೆಯವ್ರು ಬರಲಿಲ್ಲ, ಅವ್ರು ಸ್ವಲ್ಪ ಬೇರೆ ಕೆಲ್ಸಕ್ಕೆ ಹೋಗಿದ್ರು. ಹಾಗಾಗಿ ಇಲ್ಲಿ ಬೇಲ್ಪುರಿ ನೋಡ್ರಿ ಮಸ್ತ್ ಇರ್ತಾವು, ಬರೀ ಜಸ್ಟ್ 20 ರುಪೀಸ್. ಗೌರ್ಮೆಂಟ್ ಸ್ಕೂಲ್ ಐತೆ ನೋಡ್ರಿ ಇಲ್ಲಿ ಗಾಂಧಿ ಚೌಕ್ ಒಳಗೆ, ಅದರ ಅಪೋಸಿಟನ್ನ ಹಾಗೆ ನಡ್ಕೊಂಡು ಒಳಗಿಂದ ಬರಾಕತ್ತಿದ್ದೆ. ಒಂದು ಸ್ವಲ್ಪ ತೊಗೊಂಡ್ರೆ ಆತತೆ, ಪಾರ್ಸಲ್ ತೊಗೊಳಕತ್ತೀನಿ ನೋಡ್ರಿ. ನಾ ಲಾಸ್ಟ್ ಟೈಮ್ ಒಂದ್ಸಲ ತಿಂದಿದ್ವಿ ನಮ್ಮ ಮನೆಯವ್ರು ನಾವು ಬಂದಾಗ, ಮಸ್ತ್ ಇತ್ತು ಟೇಸ್ಟ್. ಹಂಗಾಗಿ ಇಲ್ಲಿ ತೊಗೊಂಡು ಹೋದ್ರೆ ಆಯ್ತು ಅಂತೇಳಿ, ದಿವ್ಯಾ ಧನುಷಿಗೆ ಅಂತೇಳಿ ತೊಗೊಂಡು ನೆಕ್ಸ್ಟ್ ಹೊಂಟಿ ನೋಡ್ರಿ. ಈಗ ಆಟೋ ಹುಡ್ಕಾಡ್ಕೊಂಡು ಜಾಸ್ತಿ ದಿನ ಆಯ್ತು ನೋಡ್ರಿ ಆಟೋಕ್ಕೆ ಹೋಗೇ ಇಲ್ಲ, ಎಷ್ಟು ದಿನ ಆಯಿತು. ತೊಗೊಂಡ್ರೆ ಗಾಡಿ ಮೇಲೆ ಹೋಗ್ತೀನಿ, ಇಲ್ಲಿ ನಮ್ಮ ಮನೆಯವ್ರು ಬಂದಿರ್ತಾರೆ. ಆಫ್ಟರ್ ಲಾಂಗ್ ಟೈಮ್ ಆಟೋ ಒಳಗೆ ಹೊಂಟಿ ನೋಡ್ರಿ. ಈಗ ಏನೂ ಇಲ್ಲ ಅಂದ್ರೆ ಒಂದು 3-4 ಮಂತರ ಆಗಿರಬೇಕು ಆಟೋದೊಳಗೆ ಹೋಗಿ. ಬರ್ರಿ ಹೋಗೋಮಿನ್ ಮನೆಗೆ, ಲೇಟ್ ಆಗೈತಿ ಟೈಮ್ ಆಲ್ರೆಡಿ 8, 8:30 ಆಯಿತು.
ಈಗ ನೋಡ್ರಿ ಊರಿಂದ ಬಂದೆ, ಬಾಗೇವಾಡಿಯಿಂದ ಅಲ್ಲಿ ಡೈರೆಕ್ಟ್ ನೋಡ್ರಿ ಬಸ್ಸಿಂದ ಇದಕ್ಕೆ ಹಚ್ಚಿದೆ, ಆಟೋಗೆ ಹತ್ತಿ ಆಟೋದಿಂದ ಸೀದಾ ಮನೆ ಮುಂದೆ ಬಂದು ನೋಡ್ರಿ. ಯಾಕಂದ್ರೆ ಮನೆಯವ್ರು ಬರ್ತೀರಂದ್ರು, ಬಟ್ ಏನೋ ಸ್ವಲ್ಪ ಕೆಲಸ ಐತೈತಿ, ಅವ್ರು ಬರಲಿಲ್ಲ. ಹಂಗಾಗಿ ಈಗ ಜಸ್ಟ್ ಬಂದೆ ನೋಡ್ರಿ. ಟೈಮ್ ತಿರುಗಿ ಎಷ್ಟು, 8:45 ಆಯಿತು. ಚಿನ್ನು, ಏ ಚಿನ್ನು ಬಾಯ್ಲಿ, ಓನ್ ಚಿನ್ನ ಅಂದ್ರೆ ಚಿನ್ನು
ಕರ್ಜಿಕಾಯಿ.
ಕರ್ಚಿಕಾಯಿ ತಿನ್ನತ್ತೀರಿ?
ಬರ್ರಿ, ಈಗ ಜಸ್ಟ್ ಬಂದೀನಿ, ಫ್ರೆಶ್ ಅಪ್ ಆಗ್ತೀನಿ, ನೆಕ್ಸ್ಟ್ ಸಿಗ್ತೀನತ್ತು ಮನೆಯವ್ರು ಬರೋಣ. ಈಗ ನೋಡ್ರಿ ಟೈಮ್ ಆತ್ರಿ, 11 ಗಂಟೆ ಆಯಿತು. ಸ್ವಲ್ಪ ಅದು ಇದು ಮಾಡ್ಕೊಂಡು ಕೂತ ನೋಡ್ರಿ. ಚಿನ್ನೊಂದು ನಾಳೆಗೆ ಫ್ಲ್ಯಾಗ್ ಹೋಸ್ಟಿಂಗ್ ಐತ್ಲ, ಹಂಗಾಗಿ ಅವ್ನ್ದು ಆರ್ಮಿ ಡ್ರೆಸ್ ಹಾಕಿ ಕಳ್ಸಂದ್ರ ಅವ್ನ ಡ್ರೆಸ್ ಎಲ್ಲ ತೆಗೆದಿದ್ದು ಹಂಗೆ ಹಿಂಗೆ ಮಾಡಿ ಅವ್ನ ಹೋಮ್ವರ್ಕ್ ಚೆಕ್ ಮಾಡೋ ಅವ್ನು ಕೂಡ ಕೂಡಿ ಇಟ್ಟತನ ಟೈಮ್ಸ್ ಮಾಡ್ದೆ ನೋಡ್ರಿ. ಈಗ ಒಂದು ಕಪ್ ಚಹಾ ಮಾಡ್ಕೊಂಡು ನೆಕ್ಸ್ಟ್ ಮಾಡ್ಕೊಂಬರ್ರಿ. ಚಹಾ ಮಾಡ್ಕೊಂಡು ಫಸ್ಟ್ ಒಪ್ಪತ್ತೈತೆ ಅಂತ ಹೇಳಿದ್ನಲ್ಲ, ಅಲ್ಲೇ ಊಟ ಮಾಡಿ ಬಂದೆ ಮುತ್ತಿದ್ರೊಳಗೆ. ಬರ್ರಿ ಚಹಾ ಮಾಡ್ಕೊಂಡು. ಈಗ ನೋಡ್ರಿ ರಾತ್ರಿ 12 ಗಂಟೆ ಆಗೇ ಬಿಡ್ತು. ಜಲ್ದಿ ಮಲ್ಕೊಬೇಕು ಮತ್ತೆ ಲೇಟೇ ಆಯ್ತು ನೋಡ್ರಿ. ಮತ್ತೆ 7 ಗಂಟೆಗೆ ಹೋಗ್ಬೇಕು, ಚಿನ್ನೂ ಕೂಡ ಹೋಗ್ಬೇಕು ನೋಡ್ರಿ, ಫ್ಲ್ಯಾಗ್ ಹೋಸ್ಟಿಂಗ್ ಅಂತ ಹೇಳಿದ್ನಲ್ಲ. ಇನ್ನೇನು ಮಲ್ಕೋತೀವಿ. ಇವತ್ತು ವಿಡಿಯೋ ಯಾರಿಗೆ ಇಷ್ಟ ಆಗೈತಿ ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thanks for watching. Bye, good night.